ಕರ್ನಾಟಕ ರಾಜ್ಯದಲ್ಲಿ ಒಂದು ಅಪರೂಪದರ ಮಹಿಳೆ ಯಾರು ಗೊತ್ತೈತೇನ್ರಿ? ಎಲ್ಲರ ಕಣ್ಣಿಗೆ ಬೆಳಗಾವಿ ಜಿಲ್ಲಾ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದಾಗ ಹೋಗ್ತೈತಿ ನೋಡ್ರಿ. ಈ ಮಹಿಳೆ ಸಾಮಾಜಿಕ ಚಟುವಟಿಕೆಯಿಂದ ಎಷ್ಟೋ ಕಷ್ಟಪಟ್ಟು ಪಕ್ಷದ ಸಿದ್ಧಾಂತಗಳಿಗೆ ಮಾರು ಹೋಗಿ ಎರಡು ಸಲ ಸೋತರೂ ಸಹಿತ ಹಠ ಬಿಡದ ಹಠಗಾರ್ತಿ. ಯಾರಂತೀರಿ? ಎಲ್ಲರ ಕಣ್ಣು ಎಲ್ಲಿ ಹೋಗ್ತಾವು? ಅಕ್ಕ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಕಡೆ ಹೋಗ್ತೈತ್ರಿ. ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಮನೆಗೊಮ್ಮೆ ಜೀವನದಾಗ ಹೋಗ್ರಿ, ಸಟಕನ ಅವ್ರ ಗನ್ಮ್ಯಾನ್ಗಳು ಬಂದು ಹೆಂಗೆ ಸ್ವಾಗತ ಮಾಡ್ತಾರೆ ನೋಡ್ರಿ. ಬರ್ರಿ, ಕೂಡ್ರಿ, ಚಾ ಕುಡೀರಿ, ಮೇಡಮ್ ಬರತ್ತಾರ, ಅಣ್ಣವ್ರು ಬರತ್ತಾರ, ತಮ್ಮವ್ರು ಬರತ್ತಾರ ಅಂಥೇಳಿ ಕೂತು ಒಂದು ಅರ್ಧ ತಾಸಿನ್ಯಾಗ ಮೂರೂ ಮಂದಿ ಬರ್ತಾರೆ. ಯಾರ್ಯಾರು ಮೂರು ಮಂದಿ ರೀ? ಒಬ್ಬರು ಶಾಸಕರು ಬರ್ತಾರೆ, ಜನರಿಂದ ಆಯ್ಕೆಯಾದಂಥ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಬರ್ತಾರೆ. ಆಮೇಲೆ ಸಂಘ ಸಂಸ್ಥೆಗಳಿಂದ, ಗ್ರಾಮ ಪಂಚಾಯತಿಗಳಿಂದ ಆರಿಸಿ ಬಂದಂಥ ಎಮ್ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಬರ್ತಾರೆ. ಮೂರನೇದವ ಬರ್ತಾನೆ ರೀ, ಸ್ಮಾರ್ಟ್ ಹೀರೋ ನೋಡ್ರಿ. ಅವ ಏನಾಕಾನ ಗೊತ್ತೈತೇನ್ರಿ ಇನ್ನು ಮುಂದೆ? ಇವ್ರಿಬ್ಬರ್ಕಿವ್ರು ರಾಜ್ಯ ಆಡ್ರ ಅವ ದೇಶ ಆಳಕ್ಕಾಗ್ತಾನ. ದೇಶ ಆಳೋ ಸಲುವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಸಂಸತ್ ಸದಸ್ಯ ಆಗಿ ಇನ್ನು ದಿಲ್ಲಿಗೆ ಹೋಗ್ತಾನೆ. ಅವ ಯಾರ್ರೀ? ಮೃಣಾಲ್ ಹೆಬ್ಬಾಳ್ಕರ್. ಆ ಸಣ್ಣ ಹುಡುಗನಲ್ಲಿ ಎಷ್ಟು ವೈಶಿಷ್ಟ್ಯತೆ ಐತಿ ನೋಡಿದು ನಾವು ಪರೀಕ್ಷೆ ಮಾಡಿ. ಏನಪ್ಪ ಮೃಣಾಲ್, ನೀನು ಭಾಳ ರಾಜಕೀಯ ಚಟುವಟಿಕೆ ಮಾಡಾಕತ್ತಿ, ಎಷ್ಟು ಜನರ ಸುಖ ದುಃಖಗಳನ್ನು ಸ್ಪಂದಿಸಾಕತಿ, ಒಂದು ತಾಸಾತ ನೋಡ್ಕೋತ ಕೂತನ್ನ ಎಷ್ಟೋ ನೂರಾರು ಜನ ಬರಾಕತ್ತಾರ. ಪ್ರತಿಯೊಂದು ಕ್ಷೇತ್ರದ ಭಯಪಾಟ ಐತಿ ನಿನಗೆ. ಅಲ್ಲಿ ಈ ಅನುದಾನ, ಇಲ್ಲಿ ಈ ಅನುದಾನ, ಇಲ್ಲಿ ಈ ಅಧಿಕಾರಿ ಬರ್ತಾನ, ಅಲ್ಲಿ ಆ ಅಧಿಕಾರಿ ಬರ್ತಾನ, ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಇಲ್ಲಿ ರಸ್ತೆ ನೀರಿನ ಸಮಸ್ಯೆ, ಪಟ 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 ತಾಯಿಗೆ ತಕ್ಕ ಮಗ ಹೇಳ್ತಾನ. ಮೃಣಾಲ್ ಕೇಳಿ ಕೇಳಿ ಪಟ್ನ ಒಂದು ಮಾತು ಹೇಳಿ ನೋಡು ತಮ್ಮ, ನೀ ನಿಮ್ಮಮ್ಮ ವಿಧಾನಸಭಾ ಪ್ರವೇಶ ಮಾಡ್ಲು, ನಿಮ್ಮ ಮಾಮ ವಿಧಾನ ಪರಿಷತ್ ಪ್ರವೇಶ ಮಾಡಿದ, ಇನ್ನು ನೀ ಲೋಕಸಭೆ ಪ್ರವೇಶ ಮಾಡ್ತೀಯ ಅಂತ ತಕ್ಷಣ ತಕ್ಷಣ ಕಾಲು ಬಿದ್ದ ಆಶೀರ್ವಾದ ತಗೋತಾನ್ರಿ. ಎಂಥ ಸಂಸ್ಕೃತಿ ಐತಿ ನೋಡ್ರಿ. ಎಷ್ಟೊಂದು ಮೃದು ಸ್ವಭಾವದ ಆ ಮಗು ಸಣ್ಣ ವಯಸ್ಸಿನಾಗ ಲೋಕಸಭೆ ಪ್ರವೇಶ ಮಾಡ್ತಾನಂದ್ರೆ ಮೆಚ್ಚಬೇಕಲ್ರಿ. ಟೀಕೆ ಟಿಪ್ಪಣಿಗಳು ಅವು ಇರಲ್ರಿ. ರಾಜಕಾರಣದಾಗ ಎದುರಾಳಿ ಹೋರಾಟ, ಗುದ್ದಾಟ, ಬಡದಾಟ, ಹೊಡೆದಾಟ, ಕ್ರಿಯೆ ಪ್ರತಿಕ್ರಿಯೆ, ಆರೋಪ ಪ್ರತ್ಯಾರೋಪಗಳು ಇವೆಲ್ಲ ಇರೋಣ. ಅವನ ಬದಿಗೆ ಒತ್ತಿರಿ. ಅವರ ಹೃದಯ ನೋಡ್ರಿ, ಸಿದ್ಧಾಂತ ನೋಡ್ರಿ, ಅವ್ರು ಮಾಡೋ ಕೆಲಸಗಳನ್ನ ನೋಡ್ರಿ. ಎಷ್ಟೋ ಮಕ್ಕಳಿಗೆ ತಮ್ಮ ಅಕ್ಕ ತಾಯಿ ಫೌಂಡೇಶನ್ ವತಿಯಿಂದ ಎಷ್ಟಲ್ಲಿ ಸರ್ಕಾರಿ ನೌಕರು, ಅರೆ ಸರ್ಕಾರಿ ನೌಕರರು, ಖಾಸಗಿ ಶಾಲಾ ಶಿಕ್ಷಕರಿಗೆ ಅನೇಕ ರೀತಿಯ ರೇನ್ಕೋಟ, ಛತ್ರಿ, ಬ್ಯಾಗ್ಗಳನ್ನ ಮಕ್ಕಳಿಗೆ ಶಾಲೆಗೆ ಹೋಗೋ ಸಲುವಾಗಿ ಲಕ್ಷ್ಮೀ ಅಕ್ಕ ತಾಯಿ ಫೌಂಡೇಶನ್ದ ವತಿಯಿಂದ ಲಕ್ಷಾಂತರ ಬ್ಯಾಗ್ಗಳನ್ನು, ಕೊಡೆಗಳನ್ನು, ರೇನ್ಕೋಟ್ಗಳನ್ನು ಕೊಟ್ಟಂಥ ಈ ಮಹಿಳೆ ರಾಜ್ಯವೊಮ್ಮೆ ಆಳ್ತಾಳಂತೇಳಿ ಇದ ಕಾಕ ಭವಿಷ್ಯ ಹೇಳ್ಯಾನ. ಈ ಲಕ್ಷ್ಮಿ ಅಕ್ಕ ಒಂದಿನ ಒಂದು ಕರ್ನಾಟಕ ರಾಜ್ಯ ಆಳೆ ತೋರಿಸ್ತಾಳ. ಆಳೋ ಶಕ್ತಿ ಐತಿ, ಆಕಿ ಹಣೆ ಬರದಾಗ ಬರದೈತಿ.
ಆಕೆನ ಕೈಯಾಗಿನ ಎಡಗೈ ಘೇರೆದಾಗೂ ಐತಿ. ಲಕ್ಷ್ಮಿ ಅಕ್ಕ ಒಂದಿಲ್ಲ ಒಂದು ದಿವಸ ರಾಜ ಆಳ್ತಾಳ, ತಮ್ಮ ಬೆಂಬಲಕ್ಕಿರ್ತಾನ, ದೇಶ ನೋಡಾಕ ಆಕಿ ಸುಪುತ್ರ ಮೃಣಾಲ ಹೋಗ್ತಾನ, ಅಳಿಯ ವಿಧಾನಸಭೆ ಪ್ರವೇಶ ಮಾಡ್ತಾನ ಹುಬ್ಬಳ್ಳಿದಿಂದ. ಇವೆಲ್ಲ ರಾಜ್ಯ ರಾಜಕಾರಣದಾಗ ದಿಕ್ಸೂಚಿ ಬದಲು ಮಾಡುವಂಥ ಒಳ್ಳೊಳ್ಳೆ ಇಚ್ಛಾಶಕ್ತಿ, ಸಮಾಜ ಸೇವೆ ಮಾಡುವಂಥ ಈ ನಾಲ್ಕು ಜನರು ಇವತ್ತು ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಲೋಕಸಭೆಗೆ ಪ್ರವೇಶ ಮಾಡಕ್ಕೆ ತುದಿಗಾಲ ಮೇಲೆ ನಿಂತಾರ. ಈಗಾಗಲೇ ಇಬ್ಬರು ಪ್ರವೇಶ ಮಾಡ್ಯಾರ, ಇನ್ನು ಒಬ್ಬ ಇಪ್ಪತ್ತ್ಮೂರಕ್ಕೆ ಅಳಿಯ ಪ್ರವೇಶ ಮಾಡ್ತಾನೆ, ಇಪ್ಪತ್ತ್ನಾಲ್ಕಕ್ಕೆ ಲೋಕಸಭೆಗೆ ಮೃಣಾಲ್ ಹೆಬ್ಬಾಳ್ಕರ್ ಪ್ರವೇಶ ಮಾಡ್ತಾನಂದ್ರೆ ವಿಚಿತ್ರ ಅಲ್ರಿ. ತಾಯಿ ಹಾಕಿಕೊಟ್ಟಂಥ ತಮ್ಮನಿಗೆ ಮಾರ್ಗದರ್ಶನ್, ತಾಯಿ ಹಾಕಿಕೊಟ್ಟಂಥ ಸಂಸ್ಕೃತಿ, ಸ್ವಾಭಿಮಾನ, ಹೃದಯವಂತಿಕೆ ಮಗನ ಮೇಲೆ ಹಾಕಿ ಕೊಟ್ಟಾಳ. ಅಲ್ಲಿರುವಂಥ ಸಿಬ್ಬಂದಿ ನೋಡ್ರಿ, ಅಲ್ಲಿರುವಂಥ ಸ್ವಾಗತಕಾರ ನೋಡ್ರಿ, ಒಬ್ರು ಟೈಪಿಂಗ್ ಮಾಡೋರ್ನ ಹಿಡ್ಕೊಂಡ ಎಷ್ಟು ಸೌಜನ್ಯದಿಂದ ಕರೆದ ಮಾತಾಡ್ಸ್ತಾರೆ ಅಲ್ಲಿ ಜನರಿಗೆ. ಎಷ್ಟೋ ಎಷ್ಟೋ ಖುಷಿ ಆಕೈತಿ. ಅಲ್ಲಿ ಕ್ಷೇತ್ರದ ಜನತೆ ಇರಲಿಲ್ಲದ್ರು ಬೇರೆ ಕ್ಷೇತ್ರದ ಜನ ಬಂದರೂ ಸಹಿತ ಕೆಲಸ ಮಾಡಿಕೊಡ್ತಾಳ ಅಕ್ಕ. ಅಕ್ಕ ಒಂದು ಹಲೋ ಅಂದ್ರೆ ಆ ಕೆಲಸ ಗ್ಯಾರಂಟಿ, ಗಡಗಡ ನಡಗ್ತಾರ ಅಧಿಕಾರಿಗಳು. ಯಾಕ ಅಕ್ಕನ ಹಂಗೆ ಗುಡುಗ ಐತಿ. ಅದೇ ಲಕ್ಷ್ಮೀ ತಾಯಿ ಅಕ್ಕ ಇವತ್ತು ರಾಜ್ಯದಾಗ ಮಿಂಚಾಕತ್ತಾಳ. ಅನೇಕ ಯಜಮಾನಿಕೆ ಕಾರ್ಯಕ್ರಮದಲ್ಲಿಯೂ ಭಾಗವಹಿಸ್ಯಾಳ. ಅನೇಕ ವಿಡಿಯೋಗಳನ್ನ ಹಾಕಾಕತ್ತಾನ ನೋಡ್ರಿ. ಯಾಕೆ ಹೇಳಾಕತ್ತಾನಂದ್ರೆ ಈ ಸುದ್ದಿ ಅಕ್ಕ ತಾ ಒಂದೇ ಅಧಿಕಾರದಲ್ಲಿ ಅನುಭವಿಸ್ಬೇಕು ಅನ್ನೋದು ಇಲ್ಲ, ಇನ್ನಿತರರಿಗೂ ಸಹಿತ ರಾಜಕೀಯ ಪ್ರೇರಣೆ, ರಾಜಕೀಯ ಶಕ್ತಿ ಬೆಳೆಸಬೇಕು. ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯದ ರಾಜಕಾರಣದಲ್ಲಿ ದೊಡ್ಡ ಒಂದು ಹುದ್ದೆ ತಗೋತಾಳ. ಆ ಕ್ಷೇತ್ರದ ಜನತೆಗೆ ದೊಡ್ಡ ದೊಡ್ಡ ಹುದ್ದೆಗಳ ಅನುಭವನೂ ಕೊಡಿಸ್ತಾಳ, ಆ ಹುದ್ದೆಗಳನ್ನು ಸಹಿತ ತಂದು ಅವರಿಗೆ ಕೊಡ್ತಾಳ. ಯಾಕಂದ್ರೆ ಕಾರ್ಯಕರ್ತರಿಗೂ ಶಕ್ತಿ ತುಂಬುವಂಥ ಈ ಮಹಿಳೆ ಕೆಲಸ ಮಾಡಾಕತ್ತಾಳಂದ್ರೆ ಯಾವುದೇ ವಿವಾದ ಇಲ್ಲ, ಯಾವುದೇ ಅಪವಾದ ಇಲ್ಲ, ಯಾವುದೇ ಆರೋಪ ಇಲ್ಲ, ಯಾವುದೇ ಹಣ ತೊಗೊಂಡಿದ್ದು, ಲಂಚ ತೊಗೊಂಡಿದ್ದು, ಬಾರ ಭಾನಗಡ ಮಾಡಿದಂಥ ಹೆಣ್ಮಗಳು ಈಕೆ ಅಲ್ಲ. ಈಕೆ ಒಂದು ಕರ್ನಾಟಕ ರಾಜ್ಯದ ಈ ಉತ್ತರ ಕರ್ನಾಟಕದಲ್ಲಿ ಕಿತ್ತೂರು ಚೆನ್ನಮ್ಮ ಹೆಂಗೆ ತನ್ನ ಕತ್ತಿ ಝಳಪಿಸಾಳಲ್ಲ, ಹಂಗೆ ತನ್ನ ರಾಜಕಾರಣದ ಕತ್ತಿ ಝಳಪಿಸಿ ಇನ್ನು ರಾಜ್ಯ ರಾಜಕಾರಣದಾಗ ಒಂದು ಮಿನುಗುತಾರೆ ನಕ್ಷತ್ರಂಗ ಹೊಳಪ ಹೊಳಪಿಸ್ತಾಳ ಅನ್ನೋದೇ ಇವತ್ತಿನ ಸ್ಟೋರಿ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮೃಣಾಲ ಹೆಬ್ಬಾಳ್ಕರ್, ಚನ್ನರಾಜ ಹಟ್ಟಿಹೊಳಿ, ರಜತ್ ಉಳ್ಳಾಗಡ್ಡಿ ಮಠ್ ಇವರ ಬಗ್ಗೆ ಅನಿಸಿಕೆ ನೀವು ತಿಳಿಸ್ತೀರಿ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ. ಯಾವರೇ ಯಾವುದೇ ವ್ಯಕ್ತಿ, ಯಾವುದೇ ಒಂದು ಮಹಿಳೆ ಇಂಥದ್ದೊಂದು ಸಾಧನೆ ಮಾಡೋಕೆ ಹೊಂಟಾಳಂದ್ರೆ ಆ ಮಹಿಳೆಗೆ ನಾವು ಸಪೋರ್ಟಾಗಿ ನಿಲ್ಲಬೇಕು. ರಾಜ್ಯ ರಾಜಕಾರಣ ಬೇರೆ, ಅವಳ ಹೃದಯವಂತಿಕೆ ಬೇರೆ. ಇದೇ ಇವತ್ತಿನ ವಿಶೇಷ story. Number one channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬೇರೆ ಸುದ್ದಿ ಒಂದು ಕಾಕಾ ಬರ್ತಾನೆ. ನಮಸ್ಕಾರ.